neenadhenaa serial ಇವತ್ತಿನ ಸಂಚಿಕೆಯಲ್ಲಿ ಏನೇನೆಲ್ಲ ಆಯಿತು ಅಂತ ಹೇಳ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ವೇದನಪ್ಪ ವೇದನ ಮಾತಾಡಿಸ್ಕೊಂಡು ಕ್ಷಮೆ ಕೇಳಿ ಬರ್ತೀನಿ ಅಂತ ಮನೆಗೆ ಬಂದಿರ್ತಾರೆ. ಇಲ್ಲಿ ತಾತ ಅವಮಾನ ಕೂಡ ಮಾಡ್ತಾ ಇರ್ತಾರೆ. ಯಾವ ಮುಖ ಹೊತ್ಕೊಂಡು ಇಲ್ಲಿಗೆ ಬಂದಿದೀಯ ನೀನು? ನನ್ನ ಮೊಮ್ಮಗನ್ನ ಮೇಲೆ ಕೇಸ್ ಮಾಡಿ ಮೀಡಿಯಾದವ್ರ ಮುಂದೆಲ್ಲ ಮರ್ಯಾದೆ ತೆಗೆದು ಅವನನ್ನು ಜೈಲಿಗೆ ಹಾಕ್ಸ್ಬೇಕು ಅಂತ ಪ್ರಯತ್ನ ಪಟ್ರಲ್ಲ, ಇನ್ನೂ ಯಾವ ಮುಖ ಹೊತ್ಕೊಂಡು ಬಂದಿದ್ಯಾ? ಇನ್ನೂ ಇಲ್ಲೇ ಕೂತಿದ್ರೆ ಬೌನ್ಸರ್ನ ಕರೆಸ್ಬಿಡ್ತೀನಿ, ನಾನೇ ನಿನ್ನನ್ನು ಸಾಯಿಸ್ಬಿಡ್ತೀನಿ ಅಂತೆಲ್ಲ ಪಾಪ ವೇದನ ಅಪ್ಪಂಗೆ ಅವಮಾನ ಮಾಡ್ತಾ ಇರ್ತಾರೆ ತಾತ. ಒಂದೇ ಒಂದು ಸರಿ ನನ್ನ ಮಗಳನ್ನ ಕರೆದ್ಬಿಡಿ, ನಾನು ಮಾತಾಡ್ಸ್ಕೊಂಡು ಹೋಗ್ತೀನಿ ಅಂತ ಜಯಪ್ರಕಾಶ್ ಅಂತಾನೆ. ಅದಕ್ಕೆ ಇನ್ನು ಮಗಳ, ನೀವು ಯಾವಾಗ ನನ್ನ ಮೊಮ್ಮಗನ್ನ ಜೈಲಿಗೆ ಹಾಕ್ಸೋಕ್ಕೆ ಪ್ಲ್ಯಾನ್ ಮಾಡಿದ್ರು ಅವತ್ತೇ ಮಗಳ ಅಪ್ಪನ ಸಂಬಂಧ ಮುಗಿದೋಯ್ತು, ಸುಮ್ಮನೆ ಹೋದರೆ ಸರಿ ಇವಾಗ ಅಂತ ಬೈತಾ ಇರ್ತಾನೆ ತಾತ. ಅಷ್ಟೊತ್ತಿಗೆ ನಮ್ಮ vikram ಬಂದು, ಅಪ್ಪ ಮಗಳು ಸಂಬಂಧನ ಕೊನೆ ಅಂತ ಹೇಳೋಕ್ಕೆ ನೀವ್ಯಾರು ಅಂತ. ಏ vikram, ನಿನ್ನನ್ನೇ ಜೈಲಿಗೆ ಹಾಕ್ಸ್ಬೇಕು ಅಂತ ಪ್ರಯತ್ನ ಪಟ್ಟವರಪ್ಪ ಇವರು, ಅವ್ರ ಕಡೆಗೆ ಮಾತಾಡ್ತೀಯಲ್ಲ ನೀನು ಅಂತ ತಾತ ಅಂತಾರೆ. ನಾನೇನು ಇವಾಗ ಜೈಲಿಗೆ ಹೋಗಿದ್ದೀನ ತಾತ? ಇಲ್ಲ ಅಲ್ವಾ, ಮತ್ತು ಯಾಕೆ ಅವ್ರಿಗೆ ಹಂಗೆಲ್ಲ ಬೈತಿದ್ದೀರಾ? ದೊಡ್ಡವ್ರೆ ಒಂದು ನಿಮಿಷ ಕೂತ್ಕೊಳ್ಳಿ ನೀವು ಅಂತ ಹೇಳ್ಬಿಟ್ಟು ಕೂರಿಸ್ತಾರೆ. ಅಷ್ಟೊತ್ತಿಗೆ ನಮ್ಮ veda ಕೂಡ ಬರ್ತಾಳೆ. veda ಬಂದಿದ ತಕ್ಷಣ ಜಯಪ್ರಕಾಶ್ ಅವರು, ಮಗಳೇ ನಿನಗೂ ನನ್ನ ಮೇಲೆ ಕೋಪ ಇದ್ದರೆ ಒಂದು ಏಟು ಹೊಡೆದ್ಬಿಡು, ಚೆನ್ನಾಗಿ ಬೈದ್ಬಿಡು, ಆದರೆ ನಿಮ್ಮ ಮುಖ ನೋಡೋಕೆ ನನಗಿಷ್ಟ ಇಲ್ಲ, ಇಲ್ಲಿಂದ ಹೋಗ್ಬಿಡು ಅಂತ ದಯವಿಟ್ಟು ನನಗೆ ಅನ್ಬೇಡ, ನನಗೆ ಮನಸ್ಸಿಗೆ ತುಂಬ ಭಾರ ಆಗುತ್ತೆ ಅಂತ ಪಾಪ ಜಯಪ್ರಕಾಶ್ ರಿಕ್ವೆಸ್ಟ್ ಮಾಡ್ಕೊಂಡಾಗ ನಮ್ಮ veda ಇದ್ದಳು, ಪಾಪ ಯಾಕೆ ಪಾಪ ಹಿಂಗೆಲ್ಲ ಮಾತಾಡ್ತೀರಾ ಅಂತ ತಪ್ಕೊಂಡು ಹತ್ತು ಬಿಡ್ತಾಳೆ. ಅದಾದಮೇಲೆ ನಮ್ಮ Vikramu ತಾತನ ಬಾಯಿ ಮುಚ್ಚಿರ್ತಾನಲ್ವ, ಏನೇನೋ ಬೈತಾ ಇರ್ತಾರೆ ಜಯಪ್ರಕಾಶ್ಗೆ ಅಂತ ಹೇಳ್ಬಿಟ್ಟು, ಏನೋ ನನ್ನನ್ನು ಬಾಯಿ ಮುಚ್ಚಿ ಉಸಿರುಕಟ್ಟಿ ಹಿಂಗೆ ಸಾಯಿಸ್ಬೇಕು ಅಂತಿದೆಯೇನೋ ಅಂತ ತಾತ ಅಂತಾರೆ. ಮತ್ತಿನ್ನೇನು ದೊಡ್ಡವ್ರಿಗೆ ನೀವು ಹಂಗೆಲ್ಲ ಮಾತಾಡ್ತಾ ಇದ್ರೆ ಅದಕ್ಕೆ ಬಾಯಿ ಮುಚ್ಚಿದೆ ತಾತ, ಸಾರಿ ತಾತ, ಹ್ಞೂ ನಿನ್ನ ಸಾರಿನ ತಗೊಂಡಾಗ ಯಾವುದಾದ್ರೂ ಒಂದು ಮೋರಿಗೆ ಎಸಿ ಅಂತ ಅಂತಾರೆ. ಸರಿ ಆಯಿತು, ನಿಮ್ಮನ್ನೇ ಮೋರಿಗೆ ಎಸಿತೀನಿ ರೀ ದೊಡ್ಡವರೇ, ನೀವು ವೇದನ ಹತ್ರ ಮಾತಾಡ್ತಾ ಇರಿ, ನಾನೇನೋ ಸ್ವಲ್ಪ ಎಸೆದಿದೆ ಆಮೇಲೆ ಬರ್ತೀನಿ ಅಂತ ಹೇಳ್ಬಿಟ್ಟು ಬನ್ನಿ ತಾತ ನಾವು ಎಸ್ದು ಬರೋಣ ಅಂತ ಕರ್ಕೊಂಡು ಮೇಲೆ ರೂಮಿಗೆ ಹೋಗ್ತಾನೆ ನಮ್ಮ Vikramu. ಅದಾದಮೇಲೆ ಪಾಪ ನೀವು ಕೂತಿರಿ, ನಾನು ನಿಮಗೆ ನೀರು ತರ್ತೀನಿ ಅಂತ ಹೇಳ್ಬಿಟ್ಟು veda ಹೋಗಿ ನೀರು ತಗೊಂಬರ್ತಾಳೆ. ಜಯಪ್ರಕಾಶ್ ಅವರು ಕೂತಿರ್ತಾರೆ. ಅಲ್ಲ ಪಾಪ, ನನ್ನ ನೋಡೋಕ್ಕೆ ಅಂತ ಬಂದು ಮೂತಿನ ಆ ಕಡೆ ತಿರ್ಸ್ಕೊಂಡು ಕೂತಿದ್ರೆ ಹೆಂಗೆ ಪಾಪ, ಈ ಕಡೆ ನನ್ನ ಕಡೆ ತಿರುಗಿ ಮಾತಾಡಿ ಪಾಪ, ನೀರು ಕುಡಿ ಪಾಪ ಅಂತ ಪಾಪ ಮಾತಾಡಿಸ್ತಾಳೆ. ಆವಾಗ ನಮ್ಮ ಜಯಪ್ರಕಾಶ್ ಇದ್ದವರು, ಏನು ಮಾಡೋದು ಮಗಳೇ, ನಾವು ಮಾಡಿರೋ ತಪ್ಪು ನಾವು ಕೂತಿದ್ರು ನಿಂತಿದ್ರು ನಮ್ಮನ್ನು ಕಾಡ್ತಾ ಇದೆ. ಆ ಉಮಾ ತಪ್ಪು ಏನು ಸರಿ ಏನು ಅಂತ ತಿಳ್ಕೊಂಡಿರ ಮಗನ ಮೇಲಿರೋ ಒಂದು ಮಮಕಾರಕ್ಕೆ ತಪ್ಪು ಮಾಡಿಬಿಟ್ಲು, ನಿನ್ನನ್ನು ಇಷ್ಟೊಂದೆಲ್ಲ ಕಾಡಿಸ್ಬಿಟ್ಲು. ಆ ಆ ಆ ದೇವಕಿ ಆ ಉರಿಯೋ ಬೆಂಕಿಗೆ ತುಪ್ಪ ಸುರಿದ್ಬಿಟ್ಲು, ಅವಳು ಮೈನ ಕಾಯಿಸ್ಕೊಂಬಿಟ್ಲು ಅದೇ ಬೆಂಕಿನಲ್ಲಿ. ಇಷ್ಟೆಲ್ಲ ಇವರು ಮಾಡ್ತಾಯಿದ್ರು ನಿನ್ನ ವಿರುದ್ಧ ನಾನು ಏನನ್ನೂ ತಡೆಯೋಕ್ಕಾಗಲಿಲ್ಲ ಅಂತ ಪಾಪ ಬೇಜಾರಲ್ಲಿ ಹೇಳ್ತಾ ಇರ್ತೇನೆ veda. ಅದಕ್ಕೆ ಪಾಪ ನೀವೇನು ಬೇಜಾರಾಗಬಿಡಿ, ಅಷ್ಟಕ್ಕೂ ನನಗೆ ಆಗಲಿ Vikramಗೆ ಆಗಲಿ ನಿಮ್ಮ ಮೇಲೆ ಯಾವ ಥರದ್ದು ಕೋಪ ಇಲ್ಲ. ಅಷ್ಟಕ್ಕೂ ಆ ಮೀಡಿಯಾದವ್ರ ಮುಂದೆ ನಮ್ಮ Vikramನ ಮರ್ಯಾದೆ ಘನತೆ ಇನ್ನೂ ಜಾಸ್ತಿ ಆಯಿತು ಬಿಡಿ ಪಾಪ, ನೀವು ಯಾಕೆ ಇಷ್ಟೊಂದು ಯೋಚನೆ ಮಾಡ್ತೀರಾ ಅಂತ ಅಂತಾಳೆ veda. ಅಲ್ಲ ಮಗಳೇ, ಇಷ್ಟೆಲ್ಲ ಆದ್ರೂ ನೀನು ನನ್ನ ದ್ವೇಷ ಮಾಡ್ತಾ ಇಲ್ವಲ್ಲ, ನೀನು ನನಗೆ ಏನು ಬೈತಾ ಇಲ್ವಲ್ಲ ಅಂತ ಜಯಪ್ರಕಾಶ್ ಅಂದಾಗ ನಮ್ಮ veda ಎಂತ ಮಾತಂತಾಳೆ, ಇಲ್ಲ ಪಾಪ, ನನ್ನ ಅನಾಥೆಗೆ ನೀವು ಆಶ್ರಯ ಕೊಟ್ಟಿದ್ದೀರಾ, ತವರು ತಾಯಿ ಇಲ್ಲಿ ತಬ್ಲಿ ನಾನು, ನನ್ನಂಥವಳಿಗೆ ನೀವು ತವರನ್ನ ಕೊಟ್ಟಿದ್ದೀರಾ, ನಿಮಗೆ ನಿಮ್ಮಲ್ಲಿ ಯಾವ ಥರದ್ದು ನನಗೆ ಬೇಜಾರಿಲ್ಲ ಪಾಪ, ನೀವು ಹಂಗೆಲ್ಲ ಯೋಚನೆ ಮಾಡಬೇಡಿ, ನೀರು ಕುಡೀರಿ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡ್ತಾಳೆ. ಅಮ್ಮ ಹೆಂಗಿದ್ದಾಳೆ ಅಂತ ಕೇಳ್ತಾಳೆ. ಅವಳಿಗೂ ನೀನು ನೋಡಬೇಕು ಮಾತಾಡಿಸ್ಬೇಕು ಅಂತ ತುಂಬ ಇಷ್ಟ ಇತ್ತು, ಆದರೆ ನಿನಗೆ ಮುಖ ಹೆಂಗೆ ತೋರಿಸೋದು ಅಂತ ಬರಲಿಲ್ಲ ಮಗಳೇ ಅಂತ ಜಯಪ್ರಕಾಶ್ ಅಂದಾಗ, ಪರವಾಗಿಲ್ಲ ಬಿಡಿ, ನಾನೇ ಬಂದುಬಿಟ್ಟು ಅಮ್ಮನ ಮಾತಾಡಿಸ್ಕೊಂಡು ಬರ್ತೀನಿ ಅಂತ ನಮ್ಮ veda ಅಂತಾಳೆ. ಸರಿಯಮ್ಮ veda, ನಾನಿನ್ನು ಹೋಗಿ ಬರ್ತೀನಿ ಅಂತ ಜಯಪ್ರಕಾಶ್ ಅಂದಾಗ veda ಹೋಗಿ ಬರ್ತೀಯಾ ಪಾಪ, ನಿಮಗೋಸ್ಕರ ನಾನು ನಿಮ್ಗೆ ಇಷ್ಟವಾಗಿರೋ ಕೇಸರಿ ಭಾತ್ ಮಾಡಿಸ್ತಾ ಇದ್ದೀನಿ, ನೀವು ತಿಂದ್ಕೊಂಡು ಅಮ್ಮಂಗೂ ತೊಗೊಂಡೇ ಹೋಗಬೇಕು ಅಂತ ಅಂದಾಗ, ಅದೋ ಹಂಗಲ್ಲಮ್ಮ, ಅಲ್ಲನೂ ಇಲ್ಲ ಬೆಲ್ಲನೂ ಇಲ್ಲ, ಊಟ ಮಾಡಿಕೊಂಡೇ ಹೋಗಬೇಕು ನೀವು ಅಂತೇಳಿ ಅಂತಾಳೆ. ಅವಾಗ ಜಯಪ್ರಕಾಶ್ ಕೂಡ, ನೀನು ತುಂಬ ಗಟ್ಟಿಗಿತ್ತಿ ಮಗಳೇ, ನೀನು ನಿನ್ನ ಸತಿ ಸಾವಿತ್ರಿ ಥರ ಹೋರಾಡಿ ನಿನ್ನ ಗಂಡನ್ನ ನೀನು ಉಳಿಸ್ಕೊಂಬಿಟ್ಟೆ, ಅವನನ್ನು ನಿರಪರಾಧಿ ಅಂತ ಪ್ರೂವ್ ಮಾಡ್ಕೊಂಬಿಟ್ಟೆ, ನಿನ್ನನ್ನು ನನ್ನ ಮಗಳು ಅಂತ ಹೇಳೋಕ್ಕೆ ನನಗೆ ತುಂಬ ಹೆಮ್ಮೆ ಆಗುತ್ತೆ veda ಅಂತ ಜಯಪ್ರಕಾಶ್ ಹೇಳ್ತಾ ಇರ್ತಾರೆ. veda ಕೂಡ ತುಂಬ ಖುಷಿ ಪಡ್ತಾ ಇರ್ತಾಳೆ. ಇನ್ನೊಂದು ಕಡೆ ನಮ್ಮ ಬಾಲ ಮುನ್ನ ಯಾವುದೋ ಒಂದು ಡೀಲ್ ಸಮೇತ ಹಿಡ್ಕೊಂಡ್ ಬಂದಿರ್ತಾರೆ. ಬಂದು ಕೇಳಿದ್ರೆ ದುಡ್ಡು ಕೇಳ್ತೀಯ ನನ್ನ ಮಗನ, ಇರು ನಮ್ಮ ಅಣ್ಣ ಬಂದು ನಿನ್ನ ಕೈಕಾಲೆಲ್ಲ ಮುರಿದಾಕ್ತಾನೆ ಅಂತ ಒಬ್ಬ ಪಾಪ ಬೇಕ್ರಿ ಮಾಲೀಕನ ಹಿಡ್ಕೊಂಬಂದಿರ್ತಾರೆ ಕೆಲಸ ಮಾಡೋನ್ನ. ಅಷ್ಟೊತ್ತಿಗೆ vikram ಬರ್ತಾನೆ, ಅಣ್ಣ ಇವನನ್ನ ಬೇಕ್ರಿಯಿಂದ ದರದರ ಅಂತ ಹೇಳ್ಕೊಂಬಂದಿದ್ದೀನಿ, ನಾನು ಬಂದು ಕೇಳಿದ್ರೆ ದುಡ್ಡು ಕೇಳ್ತಾನಲ್ಲ ಇವನು ಅಂತ ಹೇಳ್ಬಿಟ್ಟು, ಸರಿ ಏನು ಸಮಸ್ಯೆ ಯಾಕೆ ಅಂತಂದಾಗ, ಅಣ್ಣ ನಾನು ಏನು ಮಾಡಿಬಿಡ್ರಿ ಅಣ್ಣ ಅಂತ ಪಾಪ ಎದ್ರುಕೊಂಡಂತಾನೆ. ನಿನ್ನನ್ನು ಏನಾದರೂ ಮನೆಯವ್ರಿಗೂ ಮಾಡೋಕ್ಕೆ ಕರ್ಕೊಂಬಂದು ಮಾಡೋಕ್ಕೆ ನೀನೇನು ಮಟನ್ ಏನೋ ಅಲ್ಲ, ಸರಿ ನಿನ್ನ ಕಷ್ಟಕ್ಕೆ ನಾವು ದುಡ್ಡು ಕೊಟ್ಟಿದ್ದೀವಿ, ಅದನ್ನು ನೀನು ನಮ್ಮ ಟೈಮಿಗೆ ಸರಿಯಾಗಿ ವಾಪಸ್ ಕೊಡಬೇಕು ತಾನೆ. ಹಣ ಕೊಡ್ತೀನಿ ಅಣ್ಣ, ಕೊಡಲ್ಲ ಅಂತ ಹೇಳಿಲ್ಲ, ಮನೆವೇನೇನೋ ಸ್ವಲ್ಪ ಕಮಿಟ್ಮೆಂಟ್ಸ್ ಇದ್ದಾವೆ, ನಾನು ಅಷ್ಟು ಒಂದೇ ಸರಿ ಕೊಡೋಕ್ಕಾಗಲ್ಲ ಅಣ್ಣ, 3-3 ಸಾವಿರ ದಿನ 3,000 ಕೊಡ್ತೀನಿ ಅಣ್ಣ ಅಂತ ಪಾಪ ಅವನು ಹೇಳ್ತಾನೆ. ಅವಾಗ ಸರಿ ಆಯಿತು, ನಾನು ನಿನಗೆ ಹೊಡೆಯೋದು, ಅದು ನಿನಗೇನಾದರೂ ಆಗೋದು, ನಿನ್ನ ಹೆಂಡ್ತಿ ಮಕ್ಕಳು ನನ್ನ ಹೆಂಡ್ತಿಗೆ ಶಾಪ ಹಾಕೋದು, ಇದೆಲ್ಲ ಬೇಕಾ ನನಗೆ, ನೋಡೋ ನನಗೆ ಮತ್ತೆ ನನ್ನ ಕೈನ ರಕ್ತ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ, ಸರಿ ಆಯಿತು ಕರೆಕ್ಟಾಗಿ ಕೊಟ್ಬಿಡು ಅಂತ ಹೇಳ್ಬಿಟ್ಟು ಸರಿ ಹೋಗ್ಬಿಡು ಇಲ್ಲಿಂದ ಅಂತಂತಾನೆ. ಅಣ್ಣ ಹೋಗ್ಲಾ ಅಣ್ಣ, ನನಗೆ ಹೊಡಿಯಲ್ವಾ ಅಣ್ಣ? ಇಲ್ಲಪ್ಪ ನಾನು ಹೊಡಿಯಲ್ಲ ಹೋಗು ಅಂತ ಬಿಟ್ಬಿಡ್ತಾನೆ. ಬಾಲ ಮುನ್ನ ರೌಡಿಗಳಿಗೆಲ್ಲ ಆಶ್ಚರ್ಯ, ಏನಣ್ಣ ನೀನು ಒಂದು ಅದನ್ನು ಹೊಡೆದಂಗೆ ಹೊಡೆದಂಗೆ ಕಳಿಸ್ಬಿಟ್ಟೆ, ಯಾಕ್ರೋ ಎಲ್ಲದಕ್ಕೂ ಹೊಡೆಯೋದು ಒಂದೇ ಏನಾರೋ ಪರಿಹಾರ ಅಂತ ನಮ್ಮ vikram ರೌಡಿಸಮ್ನ ಬಿಟ್ಟೇ ಬಿಟ್ಟ, ಒಳ್ಳೆ ಮನುಷ್ಯ ಆಗೇ ಬಿಟ್ಟ. ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ಇದನ್ನೆಲ್ಲ ಈ ಕಡೆ ನಮ್ಮ veda ಜಯಪ್ರಕಾಶ್ ಇಬ್ಬರು ನಿಂತ್ಕೊಂಡು ನೋಡ್ತಾ ಇರ್ತಾರೆ. ನಮ್ಮ ವೇದಂಗಂತೂ ತುಂಬ ಖುಷಿ ಆಗುತ್ತೆ. ಬೇತಾಳ ನನಗೆ ಒಂದು ಲೋಟ ಬಿಸಿ ಬಿಸಿ ಟೀ ಬೇಕು ಅಂತ ಕೇಳ್ತಾನೆ. ಏ ಊಟದ ಟೈಮಲ್ಲಿ ಏನೋ ಅದು ಟೀ, ಅದಕ್ಕೆ ಜಯಪ್ರಕಾಶ್ ಮಾಡಿಕೊಡು ಮಗಳೇ ಅಂತಂದಾಗ ಸರಿ ಆಯಿತು ಬಾ ಮಾಡ್ಕೊಡ್ತೀನಿ ಅಂತ ಕರೀತಾಳೆ. ಜಯಪ್ರಕಾಶ್ ಹಳೆ ಅಂದರೆ ನಾನು ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕಿತ್ತು ಅಂತ ಅಂತಾನೆ. ಸರಿ ಬನ್ನಿ ಮವ, ಅಲ್ಲಿ ಕೂತ್ಕೊಂಡು ಮಾತಾಡೋಣ ಬನ್ನಿ ಅಂತ ಕರ್ಕೊಂಡು ಹೋಗ್ತಾನೆ ನಮ್ಮ vikram.
ಈ ಕಡೆ ತಾತ ಇದನ್ನೆಲ್ಲ ನೋಡ್ತಿರ್ತಾರೆ. ಛೇ, ಇವನು ನನ್ನ ನನ್ನ ಮೊಮ್ಮಗ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ನಾಚಿಕೆ ಆಗ್ತಾಯಿದೆ ಅಂತ ಹಂಗೆ ಅಸಹ್ಯ ಮಾಡ್ಕೋತಾ ಇರ್ತಾನೆ. ಇನ್ನೊಂದು ಕಡೆ ಹೇಳಿ ಮಾವ, ಏನೋ ಮಾತಾಡಬೇಕು ಅಂತ ಹೇಳಂದ್ರಲ್ಲ ಅಂತಂದಾಗ, ಅಳಿಯಂದರೆ ನೀವು ತುಂಬ ಬದಲಾಗಿದ್ದೀರ, ಮೊದಲಿನ ಥರ ಇಲ್ಲ ಅಂತ ಜಯಪ್ರಕಾಶ್ ಅಂತಾನೆ. ಅದಕ್ಕೆ ನಮ್ಮ vikram ಇದೆ, ಹ್ಞೂ ಮಾವ ನಾನು ತುಂಬ ಬದಲಾಗಿದ್ದೀನಿ, ಮೊದಲು ದಪ್ಪ ಇದ್ದೆ, ಹೊಟ್ಟೆ ಎಲ್ಲ ಇತ್ತು, ಇವಾಗ ಕರಗಿ ಸ್ವಲ್ಪ ಸಣ್ಣ ಆಗಿದ್ದೀನಿ ನೋಡಿ ಅಂತ ತಮಾಷೆ ಮಾಡ್ತಾನೆ. ತುಂಬ ತಮಾಷೆ ಮಾಡ್ತೀರಪ್ಪ ನೀವು ಅಂತ ಅಂದಾಗ, ಏನಿಲ್ಲ ಅಳಿ ಅಂದರೆ ಅದೇ ನೀವು ರೌಡಿಸಮ್ ಎಲ್ಲ ಬಿಟ್ಟು ಆತನ ನೀವು ಹಂಗೆ ಬಿಟ್ಟು ಕಳಿಸಿದ್ರಲ್ಲ, ನಿಮ್ಮ ಪಕ್ಕ ಎಲ್ಲ ಅಷ್ಟೊಂದು ಜನ ಬೌನ್ಸರ್ಸ್ ಇದ್ದರು, ರೌಡಿಗಳಿದ್ದರು, ನೀವು ಅವನನ್ನು ಹೊಡಿಬೋದಿತ್ತು, ಆದರೂ ಬಿಟ್ಟು ಕಳಿಸಿದ್ರಲ್ಲ, ಅದು ನೋಡಿ ನನಗೆ ತುಂಬ ಖುಷಿ ಆಯಿತು ಅಂತ ಅಂತಾರೆ. ಎಲ್ಲ ನಿಮ್ಮ ಮಗಳ ಆಶೀರ್ವಾದ, ನಿಮ್ಮ ಮಗಳು ನನ್ನನ್ನು ಎಲ್ಲ ಬಿಡಿಸಿದ್ದಾರೆ, ನಾನು ಚೆನ್ನಾಗಾಗಬೇಕು, ಫ್ಯಾಮಿಲಿ ಮ್ಯಾನ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ, ನೀವೇನು ಯೋಚನೆ ಮಾಡಬೇಡಿ, ನಿಮ್ಮ ಮಗಳನ್ನ ನಾನು ಚೆನ್ನಾಗಿ ನೋಡ್ಕೊತೀನಿ ಅಂತ ಪಾಪ ಜಯಪ್ರಕಾಶ್ಗೆ ಪ್ರಾಮಿಸ್ ಮಾಡ್ತಾನೆ ನಮ್ಮ vikram. ಅದಾದಮೇಲೆ ಇಲ್ಲಿ ಕೇಸರಿ ಬಾತು ಕೊಡ್ತಾ ಇರ್ತಾಳೆ ಅವ್ರ ಅಪ್ಪಂಗೆ. ಅವಾಗ ತಾತ ಏನೇನೋ ಬೈತಾ ಇರ್ತಾರೆ, ಇದು ಸರಿ ಬಿಡಿ ನಿಮಗೇನು ಬೇಡ ಅಲ್ವಾ, ನಾನು ನಾಯಿಗೆ ಹಾಕ್ತೀನಿ ಅಂತ ತಗೊಂಡೋಗೋಕೆ ಹೋಗ್ತಾಳೆ. ಏ ಇರೋ, ಇದರಲ್ಲಿರೋ ದ್ರಾಕ್ಷಿ ಗೋಡಂಬಿ ಎಲ್ಲ ನಿಮ್ಮ ಅಪ್ಪನ ತಂದುಕೊಟ್ಟಿರೋದು ಕೊಡಿಲಿ ಅಂತ ಹೇಳ್ಬಿಟ್ಟು ನಾಯಿಗೆ ಹಾಕ್ತೀನಿ ಬಿಡಿ ತಾತ ಅಂದ್ರೂ ಇಲ್ಲ ಇಲ್ಲ ನಾನು ತಿಂತೀನಿ ಅಂತ ಹೇಳ್ಬಿಟ್ಟು ಇದನ್ನು ನಾನು ತಿಂದೆ ಅಂತ vikramಗೆ ಹೇಳಕ್ಕೆ ಹೋಗ್ಬೇಡ ಅಂತ ಯಾರಿಗೋ ಹೇಳಿ ಮತ್ತು ಶುಗರು ಅದು ಇದು ಅಂತ ತಲೆ ತಿಂತಾನೆ ಅಂತ ಹೇಳ್ಬಿಟ್ಟು ರೂಮಿಗೆ ತಗೊಂಡು ಹೋಗ್ತಾರೆ ತಾತ ಕೇಸರಿ ಬಾತ್ನ. ಸರಿ ಮಗಳೇ ನಾನು ಹೊರಡ್ತೀನಿ ಅಂತಂದಾಗ, ಇಷ್ಟು ಬೇಗನ ಪಾಪ, ಹ್ಞೂ ಮಾ ನೀನು ಮಾಡಿರೋ ಕೇಸರಿ ಬಾತು ಉಪ್ಪಿಟ್ಟು ಎಲ್ಲ ತಿಂದು ಹೊಟ್ಟೆ ತುಂಬಿತು, ನಿನ್ನ ಗಂಡ ರೌಡಿಸಮ್ನ ಬಿಟ್ಟಿರೋದು ನೋಡಿ ನನಗೆ ಕಣ್ಣು ತುಂಬಿತು, ನನಗಂತೂ ಸಖತ್ ಖುಷಿ ಆಯಿತು. ಈ ದೇವಕಿ ಏನೇನೋ ಮಾತಾಡೋಳು, ನಿನ್ನ ಮಗಳು ಒಬ್ಬ ರೌಡಿಗೆ ಸಿಕ್ಕಿದ್ದಾಳೆ, ರೌಡಿ ಹೆಂಡ್ತಿ ಯಾವತ್ತಿದ್ರೂ ವಿಧವೇನೆ, ಅವಳು ಕತ್ತಲಿಲ್ಲೂ ತಾಳಿ ಭಾಳ ದಿನ ಇರಲ್ಲ ಅಂತ ತುಂಬ ಏನೇನೋ ಚುಚ್ಚುಚ್ಚಿ ಮಾತಾಡ್ತಿದ್ಲು ಮಗಳೇ ನಮಗೆ. ಅವಳು ಆ ಥರ ಅಂದಾಗೆಲ್ಲ ನಮಗೆ ಗಂಟಲಲ್ಲಿ ತುತ್ತ ಇಳಿತಿರ್ಲಿಲ್ಲ. ಎಲ್ಲ ಕೇಳಿಸ್ಕೊಂಡು ನನಗಂತೂ ತುಂಬ ಬೇಜಾರಾಗ್ತಿರೋದು. ಆದರೆ ಇವಾಗ ಆ ಥರ ಇಲ್ಲ, ಅದನ್ನೆಲ್ಲ ನೋಡಿ ನನಗೆ ಇವಾಗ ಖುಷಿ ಆಗ್ತಾಯಿದೆ, ಹೆಂಗೋ ನನ್ನ ಅಳಿಮಯ ಬದಲಾದ ಅಂತ ಹೇಳ್ಬಿಟ್ಟು. ಹೌದು ಪಾಪ, ನಿಮಗೆ ಕೇಸರಿ ಬಾತ್ ತರೋಕ್ಕಿಂತ ಮುಂಚೆ ನಾನು ನೋಡಿದೆ, ನಮ್ಮ ಪಕ್ಕದ ಮನೆಯವರು vikram ಹತ್ರ ಮಾತಾಡೋಕ್ಕೆ ಭಯ ಪಡ್ತಿದ್ರು, ಆದರೆ ಇವತ್ತು ಅವ್ರ ಹೆಗ್ಲ ಮೇಲೆ ಕೈ ಹಾಕೊಂಡು ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದ, ಅದು ನೋಡಿ ನನಗಂತೂ ತುಂಬ ಖುಷಿ ಆಯಿತು ಅಂತ veda ಅಂತಾಳೆ. ಹೌದು ಮಗಳೇ, ಈ ಕಲ್ತಿರೋ ಚಟಗಳು ಚಟಕ್ಕೆ ಸೇರೋವರೆಗೂ ಅಂತ ಅಂತಾರೆ. ಅವನು ಇಂಥದನ್ನೆಲ್ಲ ಬಿಟ್ಟು ನಿನಗೋಸ್ಕರ ಮಚ್ಚಕೈಯಲ್ಲಿ ಹಿಡಿಯೋದನ್ನೇ ಬಿಟ್ಟು ರೌಡಿಸಮ್ನ ಬಿಟ್ಟಿರೋದನ್ನು ನೋಡಿದ್ರೆ ಗೊತ್ತಾಗುತ್ತೆ ನಿನ್ನ ಪ್ರೀತಿಗೆ ಎಷ್ಟು ಶಕ್ತಿ ಇದೆ ಅಂತ veda. ಆದರೆ ನನಗೆ ಇದು ಈ ಬದಲಾವಣೆ ಬಗ್ಗೆ ಸ್ವಲ್ಪ ಡೌಟ್ ಇದೆ ಪಾಪ, ಇದೇನು ತಾತ್ಕಾಲಿಕನಾ ಅಥವಾ ನಿಜವಾಗ್ಲೂ ಬಿಟ್ಟಿದ್ದಾರಾ ಅಂತ ಹೇಳ್ಬಿಟ್ಟು ಅಂತಂದ. ಇಲ್ಲ veda, ನಿನ್ನಲ್ಲಿ ಆ ಶಕ್ತಿ ಇದೆ, ಅವ್ನು ನಿಜವಾಗ್ಲೂ ಬಿಟ್ಟಿದ್ದಾನೆ ನಮ್ಮ vikram. ಇದನ್ನೆಲ್ಲ ನೋಡಿ ನನಗೆ ತುಂಬ ಖುಷಿ ಆಯಿತು ಮಗಳೇ, ನಾನು ಇನ್ನು ಹೋಗಿ ಬರ್ತೀನಿ ಅಂತ ನಮ್ಮ ಜಯಪ್ರಕಾಶ್ ಅವರು ಅಲ್ಲಿಂದ ಹೋಗ್ತಾರೆ. ಇದಿಷ್ಟು ನೋಡಿ ಇವತ್ತಿನ ಸಂಚಿಕೆ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. Thank you so much. Bye bye ಎಲ್ರಿಗೂ.